Masked man Chinnayya arrest ಬಳಿಕ ಧರ್ಮಸ್ಥಳ ಬುರುಡೆ ರಹಸ್ಯ ಕೇಸ್ ಮುಗ್ದೇ ಹೋಯಿತು ಅನ್ನುವಷ್ಟರಲ್ಲಿ ಸ್ಫೋಟಕ ತಿರುವು ಸಿಕ್ಕಿದೆ. ಸೌಜನ್ಯ ಮಾವ ವಿಠಲ್ಗೌಡ ಆರೋಪಿಸಿದ್ದ ಜಾಗದಲ್ಲಿ ತಲೆಬುರುಡೆ ಮತ್ತು ಮೂಳೆಗಳು ಪತ್ತೆಯಾಗುವ ಮೂಲಕ ಎಸ್ಐಟಿ ತನಿಖೆಯ ದಿಕ್ಕೇ ಬದಲಾಗಿದೆ.
ಮಳೆ ನಡುವೆಯೇ ಕಾಡಿನೊಳಗೆ ಹುಡುಕಾಟ ನಡೀತಿದೆ. ಅಧಿಕಾರಿಗಳ ತಂಡವೇ ಬೀಡು ಬಿಟ್ಟಿದೆ. ಬಾಕ್ಸ್ಗಳಲ್ಲಿ ತಲೆಬುರುಡೆ ಮೂಳೆಗಳನ್ನು ತುಂಬಿಡಲಾಗಿದೆ. ಎಸ್, ಧರ್ಮಸ್ಥಳ ಬುರುಡೆ ರಹಸ್ಯಕ್ಕೆ ಮತ್ತೊಂದು ಮೆಗಾ ಟ್ವಿಸ್ಟ್ ಸಿಕ್ಕಿದೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೇಳಿದ್ದ ಹದಿನೇಳು ಜಾಗಗಳಲ್ಲಿ ಅಗೆದು ಬಗೆದ್ರು ಅಸ್ಥಿಪಂಜರದ ಸುಳಿವೇ ಸಿಕ್ಕಿರಲಿಲ್ಲ. ಆದ್ರೀಗ ಸೌಜನ್ಯಾಳ ಮಾವ ವಿಠಲ್ಗೌಡ ಹೇಳಿದ ಸ್ಥಳದಲ್ಲಿ ಬುರುಡೆಗಳು ಪತ್ತೆಯಾಗಿವೆ. ಇದರಿಂದಾಗಿ ಇನ್ನೇನ್ ತನಿಖೆ ಮುಗೀತು ಅನ್ನೋ ಹೊತ್ತಲ್ಲೇ ಬುರುಡೆ ರಹಸ್ಯಕ್ಕೆ ರಣರೋಚಕ ತಿರುವು ಸಿಕ್ಕಿದೆ. ಧರ್ಮಸ್ಥಳದ ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕೇ ಬಿಟ್ಟವು ಮೂಳೆಗಳು. ತಲೆಬುರುಡೆ ಮೂಳೆಗಳನ್ನ ವಶಕ್ಕೆ ಪಡೆದ ಎಸ್ಐಟಿ.
ಅಲ್ಲೇ ಒಂದು ಮೂರು ಒಂದು ಮನುಷ್ಯರ ಕಲೆಬರವು ಸಿಗುತ್ತಲ್ಲಿ, ಅಲ್ಲೇ ಪಕ್ಕದೊಂದು ಹತ್ತು ಹತ್ತು ಫೀಟಲ್ಲಿ. ನಂತರ ಎರಡನೇ ಸ್ಥಳ ಮಹಜರಕ್ಕೆ ಹೋಗುವಾಗ ಕೆಳಗಡೆ ಹೆಣಗಳ ರಾಶಿ. ನನ್ನ ನಮ್ಮ ಕಣ್ಣಿಗೆ ಕಾಣುವಂಥದ್ದು ಒಂದು ಐದು ಐದು ನನ್ನ ಕಣ್ಣಿಗೆ ಕಾಣಿದೆ.
ನೋಡಿ, ಇದು ಸೌಜನ್ಯಾಳ ಮಾವ ವಿಠಲ್ಗೌಡ ಇತ್ತೀಚೆಗಷ್ಟೇ ನೀಡಿದ್ದ ಸ್ಫೋಟಕ ಹೇಳಿಕೆ. ಮಾಸ್ಕ್ ಮ್ಯಾನ್ ಚಿನ್ನಯ್ಯ ಹೆಣ ಹೂತಿರೋ ಎಲ್ಲಾ ಜಾಗ ತಿಳಿಸಿದಾನೆ. ಎಸ್ಐಟಿ ಒಪ್ಪಿಗೆ ಕೊಟ್ರೆ ನಾನ್ ಜಾಗ ತೋರಿಸೋದಕ್ಕೆ ಸಿದ್ಧ ಅಂತ ಹೇಳಿದ್ದ. ಮೊನ್ನೆ ಮೊನ್ನೆಯಷ್ಟೇ ಬೆಳ್ತಂಗಡಿಗೆ ಭೇಟಿ ನೀಡಿದ್ದ ಎಸ್ಐಟಿ ಮುಖ್ಯಸ್ಥ ಪ್ರಣಬ್ ಮೊಹಂತಿ ತನಿಖಾ ತಂಡದ ಜೊತೆ ಸುದೀರ್ಘ ಸಭೆ ನಡೆಸಿದ್ರು. ವಿಠಲ್ಗೌಡನ ಆರೋಪವನ್ನ ಗಂಭೀರವಾಗಿ ಪರಿಗಣಿಸಿದ್ದ ಎಸ್ಐಟಿ ಅರಣ್ಯ ಇಲಾಖೆ ಅನುಮತಿ ಪಡೆದು ನಿನ್ನೆ ಬಂಗ್ಲೆಗುಡ್ಡೆಯಲ್ಲೇ ಮೂಳೆಗಳ ಶೋಧ ಕಾರ್ಯಕ್ಕಿಳಿದಿತ್ತು. ಜಿಟಿ ಜಿಟಿ ಮಳೆಯ ನಡುವೆಯೇ ಅಧಿಕಾರಿಗಳು ಸಿಬ್ಬಂದಿ ಇದ್ದ ಐವತ್ತು ಜನರ ತಂಡ ಶೋಧ ನಡೆಸಿತು. ನಿಜವಾಯಿತು ವಿಠಲಗೌಡನ ಆರೋಪ. ಭೂಮಿ ಮೇಲೆಯೇ ಸಿಕ್ತು ಬುರುಡೆ. ಬಂಗ್ಲೆಗುಡ್ಡೆಯಲ್ಲಿ ಅಸ್ಥಿಪಂಜರಗಳ ರಾಶಿಯೇ ಇದೆ. ಮಗುವಿನ ಅಸ್ಥಿಯೂ ಕಂಡಿತ್ತು ಅಂತ ವಿಠಲಗೌಡ ಬಾಂಬ್ ಸಿಡಿಸಿದ್ದ. ಇದೀಗ ಈ ಆರೋಪ ನಿಜವಾಗಿದೆ. ಅಗೆಯದೆ ಬಗೆಯದೇ ಇದ್ರೂ ಭೂಮಿಯ ಮೇಲ್ಭಾಗದಲ್ಲೇ ಎಸ್ಐಟಿ ತಂಡಕ್ಕೆ ತಲೆಬುರುಡೆಗಳು ಮತ್ತು ಅಸ್ಥಿಪಂಜರದ ಮೂಳೆಗಳು ದೊರೆತಿವೆ. ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ಈ ಎಲ್ಲಾ ಮೂಳೆಗಳನ್ನ ಸೀಲ್ ಮಾಡಿ ಸುರಕ್ಷಿತವಾಗಿಡಲಾಗಿದೆ. ಎಲ್ಲವನ್ನೂ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಲು ಸಿದ್ಧತೆ ಮಾಡಿಕೊಳ್ಳಲಾಗಿದೆ.
ಎಸ್ I T ಬೆಳಗ್ಗೆಯಿಂದ ಮೂರು ತಂಡಗಳಾಗಿ ಕಾರ್ಯಾಚರಣೆಯನ್ನ ಆರಂಭಿಸಿತ್ತು. ಮೂರು ತಂಡಗಳಾಗಿ ವಿವಿಧ ಜಾಗಗಳಲ್ಲಿ ಈ ಕಾರ್ಯಾಚರಣೆಯನ್ನ ಮಾಡುವಂತ ಸಂದರ್ಭದಲ್ಲಿ ಒಟ್ಟು ಐದು ಕಡೆ ಈ ಒಂದು ಮೂಳೆಗಳು ಪತ್ತೆಯಾಗಿದೆ ಅನ್ನೋ ಮಾಹಿತಿ ಈಗ ಸಿಕ್ಕಿರುವಂತದ್ದು.
ಮೂಳೆಗಳು ಹೆಂಗಸಿನದ್ದೋ ಪುರುಷನದ್ದೋ ಮಕ್ಕಳದ್ದೋ ಅಂತ ಪತ್ತೆ ಹಚ್ಚಲು, ಸಾವಿನ ಸಮಯ ಮತ್ತು ಸಂಭವನೀಯ ಕಾರಣವನ್ನ ಕಂಡುಹಿಡಿಯಲು ಅಸ್ಥಿಪಂಜರಗಳ ಅವಶೇಷಗಳನ್ನ ವೈಜ್ಞಾನಿಕ ವಿಶ್ಲೇಷಣೆಗೆ ಒಳಪಡಿಸಲಾಗುತ್ತೆ. ದಟ್ಟವಾದ ಬಂಗ್ಲೆಗುಡ್ಡ ಅರಣ್ಯ ವಲಯದಲ್ಲಿ ಹೆಚ್ಚುವರಿ ಅವಶೇಷಗಳು ಅಥವಾ ವಸ್ತು ಪುರಾವೆಗಳಿಗಾಗಿ ಇವತ್ತೂ ಕೂಡ ಶೋಧ ಮುಂದುವರಿಯಲಿದೆ. ಅದೇನೇ ಇರಲಿ, ಸದ್ಯ ಬಂಗ್ಲೆಗುಡ್ಡದಲ್ಲಿ ಸಿಕ್ಕ ಅಸ್ಥಿಪಂಜರ ಮೂಳೆಗಳು ತನಿಖೆಯನ್ನ ಹೊಸ ದಿಕ್ಕಿಗೆ ಹೊರಳಿಸಿವೆ. ಮೊದಲು ಚಿನ್ನಯ್ಯ ಬೇಕಂತಲೇ ಬೇರೆ ಜಾಗ ತೋರಿಸಿದ್ನಾ ಅನ್ನೋ ಪ್ರಶ್ನೆಗಳು ಉದ್ಭವಿಸುವಂತೆ ಮಾಡಿವೆ. Prithviraj Bommanakere, T V nine, Mangaluru.